ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಕೇಸರಿ ಭಾತ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಕೇಸರಿ ಭಾತ್ ಮಾಡೋಕ್ಕೆ ಸಣ್ಣ ರವೆ ತೊಗೊಂಡಿದ್ದೀನಿ. ಈ ರವೆನ ಸ್ವಲ್ಪ ಹುರ್ಕೋಬೇಕು. ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಈ ರವೆನ ಈ ಥರ ಕೆಂಪಗೆ ಹುರ್ಕೋಬೇಕು ಸ್ವಲ್ಪ ಚೆನ್ನಾಗಿ. ರವೆ ಹುರಿದೆ ಅಂತೂ ಮಾಡೋಕ್ಕೆ ಹೋಗಬೇಡಿ, ಬಾಯಿಗೆ ಇಡೋಕ್ಕಾಗಲ್ಲ, ಆ ಥರ ಆಗಿಬಿಡುತ್ತೆ. ಚೆನ್ನಾಗಿ ಒಂದು ಸ್ಪೂನಷ್ಟು ತುಪ್ಪನೋ ಇಲ್ಲಾಂದರೆ ಎಣ್ಣೆನೋ ಏನಾದರೂ ಹಾಕ್ಕೊಂಡು ಚೆನ್ನಾಗಿ ಹುರಿರಿ. ಸ್ವಲ್ಪ ಬಣ್ಣ ಕೆಂಪಗೆ ಬರಬೇಕು, ಅಲ್ಲಿವರೆಗೂ ಸಣ್ಣ ಉರಿಲಿ ಹುರ್ಕೋಬೇಕು. ರವೆ ಹುರಿದಾಗಿದೆ. ಈಗ ಒಂದು ಪ್ಲೇಟಿಗೆ ತೆಕ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು 3 ಸ್ಪೂನಷ್ಟು ತುಪ್ಪ ಹಾಕಿಟ್ಕೊಂಡಿದ್ದೀನಿ. ಮತ್ತು ಮತ್ತೊಂದು 3 ಸ್ಪೂನಷ್ಟು ಮಾಮೂಲಿ ಎಣ್ಣೆ ಹಾಕೋತಾ ಇದ್ದೀನಿ, ಅಡುಗೆ ಎಣ್ಣೆ. ತುಪ್ಪ ಮತ್ತು ಎಣ್ಣೆ ಕಾದಿದ ಮೇಲೆ ಗೋಡಂಬಿ ಹಾಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಗೋಡಂಬಿ. ದ್ರಾಕ್ಷಿ ಕೂಡ ಹಾಕೋತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಫ್ರೈ ಆದಮೇಲೆ ಹೀಗೆ ರವೆ ಹುರಿದಿರ್ತೀವಲ್ಲ, ಆ ಪ್ಲೇಟ್ಗೆ ತೆಗೆದಿಟ್ಕೋಬೇಕು. ನೋಡಿ, ಈ ಥರ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಈ ತುಪ್ಪ ಮತ್ತು ಎಣ್ಣೆ ಕಾದಿರುತ್ತಲ್ಲ, ಇದನ್ನು ಈ ಥರ ಒಂದು ಗ್ಲಾಸಲ್ಲಿ ತೆಗೆದಿಟ್ಕೋಬೇಕು. ಈ ತುಪ್ಪ ಮತ್ತು ಎಣ್ಣೆನ ಒಂದು ಗ್ಲಾಸಲ್ಲಿ ತೆಗೆದಿಟ್ಕೋಬೇಕು. ನಾವು ಯಾವ ಗ್ಲಾಸಲ್ಲಿ ರವೆಗೆ ಅಳತೆ ತೊಗೊಂಡಿರ್ತೀವೋ ಆ ಗ್ಲಾಸಲ್ಲೇ ನೀರು ಹಾಕ್ಕೋಬೇಕು. ಒಂದು ಗ್ಲಾಸ್ ರವೆಗೆ 2 ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ. ನೋಡಿ, 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಇದೇ ಗ್ಲಾಸಲ್ಲೇ 3/4 ಕಪ್ಪು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಸಕ್ಕರೆ ಕರಗಬೇಕು. ಇದು ಫುಡ್ ಕಲರು ಚಿಟಿಕೆ ಅಷ್ಟು ಹಾಕ್ಕೋಬೇಕಷ್ಟೆ. ಫುಡ್ ಕಲರ್ ಹಾಕ್ಕೋತಾ ಇದ್ದೀನಿ. ಅನಾನಸ್ ಇತ್ತು, ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಕುದಿಬೇಕಿದು. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೋತಾ ಇದ್ದೀನಿ. ನೋಡಿ, ಕುದೀತಾ ಇದೆ. ಈಗ ನಾವು ಹಿಂಗೆ ಕೈ ಆಡಿಸ್ಕೊಂಡಂಗೆ ಈ ರವೆನ ಹಾಕ್ಕೋಬೇಕು. ಕೈ ಆಡಿಸ್ತಾನೆ ಇರಬೇಕು.
ಸ್ವಲ್ಪ ಗಟ್ಟಿ ಆಗುತ್ತೆ ಇದು. ನೋಡಿ, ಕುದಿ ಬೇಯ್ತಾ ಇದೆ ಕೇಸರಿ ಬಾತು. ಇಷ್ಟೇ ಅಂಥೇಳಿ ಪ್ಲೇಟ್ನ ಮುಚ್ಚಿಟ್ಬಿಡ್ತಾರೆ. ಇದಕ್ಕೂ ನೆಕ್ಸ್ಟ್ ಏನು ಅಂತಂದರೆ, ಇದು ಸ್ವಲ್ಪ ಗಟ್ಟಿ ಆಗ್ತಾ ಇದ್ದಂಗೆ ನಾವೇನು ತುಪ್ಪ ಮತ್ತು ಎಣ್ಣೆ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಗೋಡಂಬಿಗೆ, ಅದನ್ನ ಸ್ವಲ್ಪನೇ ಸ್ವಲ್ಪನೇ ಹಾಕಿ ಕೈ ಆಡ್ತಾ ಇರಬೇಕು. ಒಂದು ಲೋಟದಷ್ಟು ಹಾಕಿ, ಒಂದು ಲೋಟಕ್ಕೆ ಒಂದು ಲೋಟದಷ್ಟು, ಅರ್ಧ ಲೋಟ ಎಣ್ಣೆ, ಅರ್ಧ ಲೋಟ ತುಪ್ಪ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ, ಪರ್ಫೆಕ್ಟಾಗಿ ಟೇಸ್ಟಾಗಿರುತ್ತೆ, ಸಾಫ್ಟಾಗಿರುತ್ತೆ. ನೋಡಿ, ಈ ಥರ ಗಟ್ಟಿ ಆಗ್ತಾ ಇರುತ್ತೆ. ಆಮೇಲೆ ಇದು ತಳಕ್ಕೆಲ್ಲ ಪಾತ್ರೆಗೇನು ಹತ್ಕೊಳ್ಳಲ್ಲ, ಎಲ್ಲ ಬಿಡುತ್ತೆ. ಸಣ್ಣ ಉರಿಲೇ ಮಾಡ್ಕೊಳ್ಳಿ. ನೋಡಿ, ಹೀಗೆ ಎಲ್ಲ ಪಾತ್ರೆಗೇನು ಕಚ್ಚೋದೇ ಇಲ್ಲ, ಎಲ್ಲ ಬಿಡುತ್ತೆ. ನೋಡಿ, ಈಗ ಫೈನಲಾಗಿ ರೆಡಿ ಆಯಿತು ಕೇಸರಿ ಬಾತ್. ನಮ್ಮ ಕಡೆ ಎಲ್ಲ ಶಿರಾ ಅಂತ ಕರಿತೀವಿ, ಬೆಂಗಳೂರು ಕಡೆ ಎಲ್ಲ ಕೇಸರಿ ಬಾತ್ ಅಂಥೇಳಿ ಕರೀತಾರೆ. ನೋಡಿ, ಪರ್ಫೆಕ್ಟಾಗಿರೋ ಕೇಸರಿ ಬಾತ್ ರೆಡಿ. ಈ ಥರ ಟ್ರೈ ಮಾಡಿ. Thank you.